ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಕರ್ನಾಟಕ ಅಂದಾಕ್ಷಣ ನೆನಪಾಗುವುದು ಇಲ್ಲಿನ ಪ್ರಕೃತಿ, ಆಚಾರ ವಿಚಾರ, ಕನ್ನಡಿಗರ ಹೃದಯವಂತಿಕೆ, ಕರ್ನಾಟಕದ ಪರಂಪರೆ, ಹಾಗೆ ರಾಜ ಮನೆತನಗಳ ಅದಮ್ಯ ಇತಿಹಾಸಗಳ ಬಗ್ಗೆ ಎಲ್ಲರ ಚಿತ್ತ ಹರಿಯುತ್ತೆ. ಪೌರಾಣಿಕವಾಗಿಯೂ ಯುಗಾಂತರಗಳ ದಾಖಲೆ ಬರೆದ ಶ್ರೇಷ್ಠ ನೆಲವೇ ಕರುನಾಡು. ಹಾಗೆ ಐತಿಹಾಸಿಕವಾಗಿ ಈ ಪುಣ್ಯ ಭೂಮಿಯನ್ನ ಹಲವು ರಾಜಮನೆತನಗಳು ಆಳಿವೆ. ತಮ್ಮದೇ ಐತಿಹಾಸಿಕ ಕುರುಹುಗಳನ್ನ ಮುಂದಿನ ಪೀಳಿಗೆಗಾಗಿ ಶ್ರೀಮಂತಗೊಳಿಸಿ ಹೋಗಿದ್ದಾರೆ ನಮ್ಮ ಪೂರ್ವಜರು. ಅಂತಹ ರಾಜವೈಭೋಗಗಳಲ್ಲಿ ಮೇಳೈಸಿದ ರಾಜಮನೆತನಗಳಲ್ಲಿ ಒಂದು ಯದುವಂಶ. ನಾಡಿನ ಏಳಿಗೆಗೆ ಪಟ್ಟ ಶ್ರಮ, ಕೊಟ್ಟ ಪ್ರೀತಿ, ಮಾಡಿದ ದಾನ ಧರ್ಮ ಎಲ್ಲವೂ ಅಜರಾಮರ. ಸ್ನೇಹಿತರೆ, ಮೈಸೂರು ಎಂದಾಕ್ಷಣ ನೆನಪಾಗೋದು ವಿಜೃಂಭಣೆಯಿಂದ ನಡೆಯುವ ಐತಿಹಾಸಿಕ ದಸರಾ ಉತ್ಸವ. ಲಕ್ಷಾಂತರ ಜನಸ್ತೋಮದ ನಡುವೆ ಜರುಗುವ ನಾಡಿನ ಹಬ್ಬದಲ್ಲಿ ಪ್ರಮುಖ ಆಕರ್ಷಣೆ ಎಂದರೆ ಅಂಬಾರಿ. ಅಂಬಾರಿಯ ಮೇಲೆ ತಳುಕುತ್ತಾ ಬಳುಕುತ್ತಾ ಜನಸ್ತೋಮದ ಕಣ್ಮನ ಸೂರೆಗೊಳಿಸುತ್ತೆ ಮೈಸೂರು ರಾಜಮನೆತನದ ರತ್ನ ಖಚಿತ ಬಂಗಾರದ ಸಿಂಹಾಸನ. ಅಷ್ಟಕ್ಕೂ ಈ ಸಿಂಹಾಸನ ರಾಜಮನೆತನಕ್ಕೆ ಸೇರಿದ ಹೇಗೆ, ಅದು ಎಲ್ಲಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋ ನೋಡೋದಕ್ಕೆ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಮೈಸೂರು ಅಂದಾಕ್ಷಣ ನೆನಪಾಗೋದು ಚಾಮುಂಡಿ ಬೆಟ್ಟ. ಮಹಿಷಾಸುರನನ್ನ ಸಂಹರಿಸಿ ಅಲ್ಲಿಯೇ ನೆಲೆಸಿದ ತಾಯಿ ಚಾಮುಂಡಿ ನೆನಪಾಗ್ತಾಳೆ. ಮೈಸೂರು ಎಂದಾಕ್ಷಣ ಇಡೀ ಕರ್ನಾಟಕವನ್ನ ಸ್ಥಾಪಿಸುವಲ್ಲಿ ಹಗಲಿರುಳು ಶ್ರಮಿಸಿ ಕರುನಾಡ ಮಂದಿಗೆ ಆದರ್ಶಪ್ರಾಯವಾದ ಮೈಸೂರು ಅರಸರು ನೆನಪಾಗ್ತಾರೆ. ಹಾಗೆ ಇಡೀ ನಾಡಿಗೆ ಪರಿಚಯಿಸಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಬ್ಬ ಹರಿದಿನಗಳು ಎಲ್ಲವೂ ಇಂದಿಗೂ ನಮ್ಮ ರಕ್ತದ ಕಣ ಕಣದಲ್ಲಿ ಬೆರೆತು ಬಿಟ್ಟಿದೆ. ಇಂದಿಗೂ ಮೈಸೂರು ಅಂದ್ರೆ ಅದು ಕೇವಲ ನಗರವಲ್ಲ, ಅದು ನಮ್ಮೆಲ್ಲರ ಭಾವನೆ, ನಮ್ಮೆಲ್ಲರ ಆಸ್ತಿ. ಎಪ್ಪತ್ತೆರಡು ಎಕರೆ ವಿಸ್ತೀರ್ಣದಲ್ಲಿ ರಾಜಾಯಮಾನವಾಗಿ ಎದ್ದು ನಿಂತಿರುವ ಅರಮನೆ ಎಷ್ಟು ಸೊಬಗನ್ನ ನೀಡುತ್ತೋ, ಈ ನಾಡನ್ನ ಆಳಿದ ರಾಜಾದಿರಾಜರು ಕುಳಿತ ಅಮೋಘ ರತ್ನ ಖಚಿತ ಸಿಂಹಾಸನ ಮಗದಷ್ಟು ಮೆರುಗನ್ನ ನೀಡೋದರ ಜೊತೆಗೆ ನಮ್ಮೆಲ್ಲರನ್ನ ದಿಗ್ಭ್ರಾಂತಗೊಳಿಸುತ್ತೆ. ಕೇವಲ ನವರಾತ್ರಿ ಸಂದರ್ಭದಲ್ಲಿ ಮಾತ್ರ ಸಾರ್ವಜನಿಕ ವೀಕ್ಷಣೆಗೆ ಸಿಗುವ ರತ್ನ ಖಚಿತ ಸಿಂಹಾಸನವೇ ಪ್ರತಿಯೊಬ್ಬರ ಸೆಂಟರ್ ಆಫ್ ಅಟ್ರಾಕ್ಷನ್. ನೋಡೋದಕ್ಕೆ ಎಷ್ಟು ಸುಂದರವೋ ಆ ಸಿಂಹಾಸನದ ಹಿಂದಿನ ಕಥೆ ನಿಜಕ್ಕೂ ರೋಚಕ ಅಧ್ಯಾಯ. ಈ ಬಂಗಾರದ ರಾಜ ಸಿಂಹಾಸನ ಬರೋಬ್ಬರಿ ಇನ್ನೂರ ಐವತ್ತು ಕೆಜಿ ತೂಗುತ್ತೆ. ಮೈಸೂರು ಮಹಾರಾಜರ ದರ್ಬಾರ್ ಹಾಲ್ನಲ್ಲಿ ಅತ್ಯಂತ ಪ್ರಮುಖ ಆಕರ್ಷಣೆಯೇ ರತ್ನ ಸಿಂಹಾಸನ. ಇದು ಯದು ವಂಶದ ಪಾರಂಪರಿಕ ಆಸ್ತಿ, ಐತಿಹಾಸಿಕ ಬಳುವಳಿ, ವೈಭವದ ಕೊಡುಗೆ. ಚಿನ್ನ, ಬೆಳ್ಳಿ, ವಜ್ರ ವೈಡೂರ್ಯಗಳಿಂದ ಕೂಡಿದ ರತ್ನಖಚಿತ ಸಿಂಹಾಸನದ ದರ್ಶನ ಸಿಗೋದು ವರ್ಷಕ್ಕೆ ಒಮ್ಮೆ ಮಾತ್ರ, ಅದು ನವರಾತ್ರಿ ಆಚರಣೆಯಲ್ಲಿ. ನವರಾತ್ರಿ ಹಬ್ಬದ ವೇಳೆ ದರ್ಬಾರ್ ಹಾಲ್ನಲ್ಲಿ ವಿಜೃಂಭಿಸುವ ಈ ರಾಜ ಸಿಂಹಾಸನ ತನ್ನದೇ ಆದ ಇತಿಹಾಸ, ಪೌರಾಣಿಕ ಕಥೆಯನ್ನ ಹೊತ್ತು ನಿಂತ ನಿಗೂಢತೆಯ ದ್ವಾರವಿದ್ದಂತೆ.
ಈ ಸಿಂಹಾಸನದ ಐತಿಹ್ಯವನ್ನ ಬಗೆದಂತೆಲ್ಲ ನಮ್ಮನ್ನ ದ್ವಾಪರ ಯುಗಕ್ಕೆ ಕರೆದುಕೊಂಡು ಹೋಗತ್ತೆ. ದ್ವಾಪರ ಯುಗದ ಯುಧಿಷ್ಠಿರನ ಮೊಮ್ಮಗ ಪರೀಕ್ಷಿತನ ರಾಜಾಸನವಾಗಿತ್ತು ಈ ಸಿಂಹಾಸನ ಎನ್ನುತ್ತೆ ಪೌರಾಣಿಕ ಇತಿಹಾಸ. ಪಾಂಡವರ ಬಳಿಕ ತೆಲುಗುಂಡಿಯ ಕಂಪಿಲರಾಯ ಹದಿಮೂರು ವರ್ಷಗಳ ಕಾಲ ಈ ಸಿಂಹಾಸನವನ್ನ ಅಲಂಕರಿಸಿದ. ದ್ವಾಪರ ಯುಗದಿಂದ ಕಂಪಿಲರಾಯನವರೆಗೂ ಒಟ್ಟು ನಾಲ್ಕು ಸಾವಿರದ ನಾನೂರ ಮೂವತ್ತೇಳು ವರ್ಷಗಳ ಕಾಲ ಈ ಸಿಂಹಾಸನ ವಿವಿಧ ರಾಜವಂಶಸ್ಥರ ವಶದಲ್ಲಿತ್ತು. ಆನಂತರ ಕೆಲ ಅನಿವಾರ್ಯ ಪರಿಸ್ಥಿತಿಗಳಿಂದಾಗಿ ಈ ಸಿಂಹಾಸನ ನೆಲಮಾಳಿಗೆಯ ಕತ್ತಲೆ ಕೋಣೆ ಸೇರ್ಬೇಕಾಯ್ತು. ಯಾಕಂದ್ರೆ ದಾಳಿಕೋರರ ಕಣ್ಣಿದ್ದದ್ದು ಈ ಸಿಂಹಾಸನದ ಮೇಲೆಯೇ. ಸಿಂಹಾಸನವನ್ನ ಅಲಂಕರಿಸಿದ್ದ ರಾಜಾದಿರಾಜರಿಗೆ ಈ ಸಿಂಹಾಸನವನ್ನ ರಕ್ಷಿಸುವುದೇ ಅತಿ ದೊಡ್ಡ ಕೆಲಸವಾಗಿತ್ತು. ಯಾಕಂದ್ರೆ ಅವರಿಗೂ ಆ ಸಿಂಹಾಸನದ ಮೇಲೆ ತೀರದ ವ್ಯಾಮೋಹ. ಹಾಗಾಗಿ ಸಿಂಹಾಸನವನ್ನ ಒಂದು ಪಾಳು ಬಾವಿಯಲ್ಲಿ ಹತ್ತಾರು ಅಡಿ ಆಳಕ್ಕೆ ಗುಂಡಿಯಾಗಿದ್ದು ಸಿಂಹಾಸನವನ್ನ ಹೂತಿಡಲಾಯಿತು. ಆದ್ರೆ ಎಲ್ಲಿ ಹೂತಿಟ್ಟಿದ್ದಾರೆ ಅದರ ರಹಸ್ಯವೇ ತಿಳಿದಿರಲಿಲ್ಲ. ಹೀಗೆ ಸಾವಿರಾರು ವರ್ಷಗಳು ಮಣ್ಣಡಿಯಲ್ಲಿಯೇ ಇತಿಹಾಸವನ್ನ ನೋಡುತ್ತಾ ತಣ್ಣಗೆ ಮಲಗಿತ್ತು ರಾಜಸಿಂಹಾಸನ. ಆ ಸಿಂಹಾಸನದಲ್ಲಿ ಆಸೀನರಾಗುವ ಯೋಗ್ಯ ರಾಜನಿಗಾಗಿ ಆ ತಾಯಿ ಚಾಮುಂಡಿ ಎದುರು ನೋಡಿದ್ದು ನಾಲ್ಕು ಸಾವಿರ ವರ್ಷಗಳು. ಹೀಗೆ ಮತ್ತೆ ಆ ವೈಭವದ ಸಮಯ ಬಂದದ್ದು ವಿದ್ಯಾರಣ್ಯ ಗುರುವರ್ಯ ಮಾಧವರಿಂದ. ತಮ್ಮ ದಿವ್ಯ ಶಕ್ತಿಯಿಂದ ತಾಯಿಯ ಅನುಗ್ರಹದಿಂದ ಹೂತಿಟ್ಟಿದ್ದ ರಹಸ್ಯವನ್ನ ಭೇದಿಸಿದ್ರು ಗುರುಗಳು. ನಂತರ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದ ಹಕ್ಕಬುಕ್ಕರಿಗೆ ಈ ರಹಸ್ಯವನ್ನ ತಿಳಿಸಿ ಸಿಂಹಾಸನವನ್ನ ಹೂತಿಟ್ಟ ಜಾಗವನ್ನ ತೋರಿಸಿಕೊಟ್ರು. ಈ ಸಹೋದರರ ಪೈಕಿ ಹಿರಿಯವರಾದ ಹರಿಹರ ರಹಸ್ಯ ಸ್ಥಳವನ್ನ ಭೇದಿಸಿ ದಟ್ಟಾರಣ್ಯದ ನಡುವೆ ಪಾಳು ಬಿದ್ದ ಬಾವಿಯಲ್ಲಿ ಹೂತಿಟ್ಟಿದ್ದ ರತ್ನಖಚಿತ ಸಿಂಹಾಸನವನ್ನ ಹರಸಾಹಸಪಟ್ಟು ಪೂಜೆ ಹೋಮ ಹವನ ನೆರವೇರಿಸಿ ಹೊರತೆಗೆದರು. ಬಳಿಕ ರಾಜಾದಿ ಕರ್ಮಗಳನ್ನ ಮಾಡಿಸಿ ಪೂರ್ವಜರಿಗೆ ಶಾಂತಿ ಮಂತ್ರ ಪಠಿಸಿ ಹೋಮಾದಿ ಹವನ ಮಾಡಿಸಿ ಸಾವಿರದ ಇನ್ನೂರ ಐವತ್ತೊಂಬತ್ತರಲ್ಲಿ ಪ್ರಥಮ ಬಾರಿಗೆ ಸಿಂಹಾಸನಾರೂಢನಾದರು. ಅಲ್ಲಿಂದ ಸುಮಾರು ಇನ್ನೂರ ಎಪ್ಪತ್ನಾಲ್ಕು ವರ್ಷಗಳ ಕಾಲ ಈ ಸಿಂಹಾಸನ ವಿಜಯನಗರದ ಚಕ್ರವರ್ತಿಗಳ ರಾಜಧಾನಿ ಆನೆಗುಂದಿಯಲ್ಲಿ ವಿಜೃಂಭಿಸಿತ್ತು. ಹದಿನೇಳನೇ ಶತಮಾನದ ಪ್ರಾರಂಭದಲ್ಲಿ ದೊರೆ ತಿರುಮಲರಾಯ ತನ್ನ ಪುತ್ರ ಶ್ರೀರಂಗರಾಯನಿಗೆ ಶ್ರೀರಂಗಪಟ್ಟಣದ ಜೊತೆಗೆ ಈ ಸಿಂಹಾಸನವನ್ನು ಹಸ್ತಾಂತರಿಸಿದ. ಅದನ್ನ ಸ್ವೀಕರಿಸಿದ ಶ್ರೀರಂಗರಾಯ ಶ್ರೀರಂಗಪಟ್ಟಣಕ್ಕೆ ಬಂದು ನೆಲೆಸಿದ್ದ. ದೊರೆ ಶ್ರೀರಂಗರಾಯನಿಗೆ ಆರೋಗ್ಯ ಸಮಸ್ಯೆ ಉಲ್ಬಣಿಸಿದಾಗ ಸಿಂಹಾಸನವನ್ನ ಸುರಕ್ಷಿತವಾಗಿ ಕಾಪಾಡುವವರು ಯಾರು ಅನ್ನೋ ಪ್ರಶ್ನೆ ಎದುರಾಗಿತ್ತು. ಆಗ ಎಲ್ಲ ವಿದ್ಯೆಗಳಲ್ಲೂ ನಿಪುಣರಾಗಿದ್ದ, ಬಲಾಢ್ಯ ಸೈನ್ಯವನ್ನ ಹೊಂದಿದ್ದ ಹಿಂದೂ ರಾಜರಾದ ಮೈಸೂರಿನ ಯದು ವಂಶದ ಅರಸರು ಇದನ್ನ ಕಾಪಾಡ್ತಾರೆ ಅನ್ನೋ ನಂಬಿಕೆ ಶ್ರೀರಂಗರಾಯರಿಗೆ ಬಂತು. ಹೀಗಾಗಿ ರಾಜ ಶ್ರೀರಂಗರಾಯರು ಈ ಸಿಂಹಾಸನ ಹಾಗೂ ತನ್ನ ಎಲ್ಲಾ ಜವಾಬ್ದಾರಿಗಳನ್ನ ಮೈಸೂರು ಅರಸರಿಗೆ ನೀಡಿಬಿಟ್ರು. ಹೀಗೆ ಕ್ರಿಸ್ತಶಕ ಸಾವಿರದ ಆರುನೂರ ಹತ್ತರಲ್ಲಿ ಈ ಸಿಂಹಾಸನ ಮೈಸೂರು ಅರಸರ ವಶಕ್ಕೆ ಬಂತು. ಕ್ರಿಸ್ತಶಕ ಸಾವಿರದ ಆರುನೂರ ಹತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈಸೂರಿನ ಯದುವಂಶದ ರಾಜ ಒಡೆಯರ್ ಈ ಸಿಂಹಾಸನವನ್ನ ಅತ್ಯಂತ ವೈಭವದಿಂದ ಅಲಂಕರಿಸಿದರು.
ಮೈಸೂರು ರಾಜರು ಮೊಟ್ಟ ಮೊದಲ ಬಾರಿಗೆ ಶ್ರೀರಂಗಪಟ್ಟಣದಲ್ಲಿ ಈ ವೈಭವದ ಗಳಿಗೆಯನ್ನ ಆಚರಿಸ್ತಾರೆ. ಈ ರೀತಿ ಒಂದು ಸಾಂಸ್ಕೃತಿಕ ಪರಂಪರೆ ಮೈಸೂರಿಗೆ ಕೊಡುಗೆಯಾಗಿ ಸಿಕ್ಕಿತ್ತು. ಹಾಗೆ ಯದುವಂಶದ ದೊರೆಗಳಿಗೆ ಈ ರತ್ನ ಸಿಂಹಾಸನ ಹೇಗೆ ಪ್ರಾಪ್ತವಾಯಿತು ಅನ್ನೋ ಬಗ್ಗೆ ಮತ್ತೊಂದು ಚರಿತ್ರೆ ಕೂಡ ಇದೆ. ಅದು ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ಸಾವಿರದ ಏಳ್ನೂರ ನಾಲ್ಕರವರೆಗೆ ಮೈಸೂರು ಸಂಸ್ಥಾನದ ಪ್ರಭುವಾಗಿದ್ದ ಚಿಕ್ಕ ದೇವರಾಜ ಒಡೆಯರ್ಗೆ ಸಂಬಂಧಿಸಿದ ಪ್ರಸಂಗ. ಆ ದಿನಗಳಲ್ಲಿ ಮೊಘಲ್ ಸಾಮ್ರಾಟ ಔರಂಗಜೇಬನ ಆಡಳಿತ ಇತ್ತು. ಆತನ ಹುಕುಂ ಇಲ್ಲದೆ ಯಾವ ರಾಜರು ಸಿಂಹಾಸನದ ಮೇಲೆ ಕೂರುವ ಹಾಗಿರಲಿಲ್ಲ. ಹಾಗೇನಾದ್ರೂ ಮಾಡಿದ್ದಲ್ಲಿ ಅಂಥವರ ವಿರುದ್ಧವೇ ದಂಡೆತ್ತಿ ಹೋಗುತ್ತಿದ್ದ ಔರಂಗಜೇಬ. ಹೀಗಿದ್ರೂ ಔರಂಗಜೇಬ ಮತ್ತು ಚಿಕ್ಕ ದೇವರಾಜ ಒಡೆಯರ್ ನಡುವೆ ಉತ್ತಮ ಬಾಂಧವ್ಯ ಇತ್ತು. ಕೆಲ ವಿದೇಶಿ ಇತಿಹಾಸಕಾರರ ಪ್ರಕಾರ ಔರಂಗಜೇಬನ ಅನುಮತಿ ಮೇರೆಗೆ ಚಿಕ್ಕ ದೇವರಾಜ ಒಡೆಯರ್ ಸಿಂಹಾಸನ ರೂಢರಾಗಿದ್ರು ಎನ್ನಲಾಗುತ್ತೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವಧಿಯಲ್ಲಿ ಈ ರತ್ನ ಖಚಿತ ಸಿಂಹಾಸನಕ್ಕೆ ಆತಂಕ ಎದುರಾಗಿತ್ತು ಎನ್ನಲಾಗುತ್ತೆ. ಅದೇ ಕಾರಣಕ್ಕೂ ಏನೋ ಈ ಸಿಂಹಾಸನವನ್ನ ಪೆನೋಂಡಿಯಾದಲ್ಲಿ ಭೂಮಿಯೊಳಗೆ ಹುತ್ತಿಟ್ಟು ನಾನೂರು ವರ್ಷಗಳ ನಂತರ ಮಣ್ಣಡಿಯಿಂದ ಹೊರತೆಗೆದರೂ ಕೂಡ ಪುನಃ ಈ ಸಿಂಹಾಸನ ಕತ್ತಲೆ ಕೋಣೆ ಸೇರುವಂತಾಗಿತ್ತು. ಟಿಪ್ಪು ಅಧಿಕಾರಾವಧಿಯಲ್ಲಿ ಅನೇಕ ವರ್ಷಗಳ ಕಾಲ ಈ ಸಿಂಹಾಸನವನ್ನ ಮೂರು ಭಾಗಗಳನ್ನಾಗಿ ಬೇರ್ಪಡಿಸಿ ಶ್ರೀರಂಗಪಟ್ಟಣದ ಅರಮನೆಯ ಕತ್ತಲ ಕೋಣೆಯಲ್ಲಿ ಇಡಲಾಗಿತ್ತು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಟಿಪ್ಪು ಸುಲ್ತಾನ್ ಹತನಾದ ನಂತರ ಬಾಲಕರಾಗಿದ್ದ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಪಟ್ಟಾಭಿಷೇಕಕ್ಕೆ ತಯಾರಿಯಾಗತ್ತೆ. ಆ ಸಂದರ್ಭದಲ್ಲಿ ಕತ್ತಲೆ ಕೋಣೆಯಲ್ಲಿದ್ದ ಸಿಂಹಾಸನವನ್ನ ಹೊರತೆಗೆಯಲಾಗತ್ತೆ. ಸಿಂಹಾಸನವನ್ನ ರಿಪೇರಿ ಮಾಡುವ ಮೂಲಕ ರಾಜರು ಸಿಂಹಾಸನ ರೂಢರಾಗ್ತಾರೆ. ರಾಜರ ಈ ಸಿಂಹಾಸನ ಅಂಜುರ ಮರದಿಂದ ಮಾಡಿರುವಂಥದ್ದು. ಹಲವಾರು ರಾಜರು ತಮ್ಮ ಕಲಾಭಿರುಚಿಗೆ ತಕ್ಕಂತೆ ಸಿಂಹಾಸನದ ಮೂಲ ಸ್ವರೂಪವನ್ನ ಬದಲಾವಣೆ ಮಾಡ್ತಾ ಬಂದಿದ್ರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಸಾವಿರದ ಒಂಬೈನೂರ ಹನ್ನೆರಡು ಮತ್ತು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಸಿಂಹಾಸನದ ಸೌಂದರ್ಯ ಹಾಗೆ ಆಕರ್ಷಣೆ ಹೆಚ್ಚಿಸಲು ಹಲವಾರು ಮಾರ್ಪಾಡು ಮಾಡಿ ಸಿಂಹಾಸನಕ್ಕೆ ಹೊಸ ರೂಪ ನೀಡಿದ ರೂವಾರಿ ಎನಿಸಿದ್ರು. ಮುತ್ತು, ಹವಳ, ರತ್ನ, ಪಚ್ಚೆ, ಕೆಂಪು, ನೀಲ, ವಜ್ರ ಹಾಗೂ ಗೋಮೇಧಕಗಳನ್ನ ಶಾಸ್ತ್ರೋಕ್ತವಾಗಿ ಸೇರಿಸಿ ಸಿಂಹಾಸನವನ್ನ ನವರತ್ನ ಖಚಿತಗೊಳಿಸಿದರು. ಅಪ್ಪಟ ಚಿನ್ನದ ಪಟ್ಟಿಗಳು, ಆಸು ಲೇಪಗಳು ಮತ್ತಷ್ಟು ಸೌಂದರ್ಯದ ವಿಜೃಂಭಣೆಗೆ ಮೆರುಗು ನೀಡಿದ್ವು. ಸಿಂಹಾಸನದ ಹೊರಮೈ ಮೇಲೆ ಚಿನ್ನದ ಲೇಪ ಮಾಡಿದ ಬೆಳ್ಳಿಯ ತಗಡನ್ನ ಜೋಡಿಸಲಾಯಿತು. ಚಿನ್ನದ ಅಲಂಕಾರಿಕ ಎಲೆಗಳನ್ನ ಹೊಸದಾಗಿ ಕೂಡಿಸಲಾಯಿತು. ಕೆಲ ದಿನಗಳ ಬಳಿಕ ಹೊರಮೈ ಮೇಲಿದ್ದ ಬೆಳ್ಳಿಯ ತಗಡನ್ನ ತೆಗೆಸಿ ಸಂಪೂರ್ಣ ಶುದ್ಧ ಸ್ವರ್ಣ ಫಲಕವನ್ನ ಜೋಡಿಸಲಾಯಿತು. ಯದುವಂಶದ ಅರಸರ ಈ ಸಿಂಹಾಸನದ ತೂಕ ಬರೋಬ್ಬರಿ ಇನ್ನೂರ ಐವತ್ತು ಕೆಜಿ. ಈ ಸಿಂಹಾಸನವನ್ನ ಏರಲು ಒಟ್ಟು ಏಳು ಮೆಟ್ಟಿಲುಗಳಿವೆ. ಈ ಮೆಟ್ಟಿಲುಗಳು ಸುಂದರವಾದ ಎಂಟು ಸಾಲ ಬಂಜಿಕೆಯರಿಂದ ಅಲಂಕೃತಗೊಂಡಿವೆ. ಮೆಟ್ಟಿಲುಗಳನ್ನ ಏರಿದ ಬಳಿಕ ಕುಳಿತುಕೊಳ್ಳಲು ಕೂರ್ಮಾಸನ ಮಾದರಿಯ ವಿಶಾಲವಾದ ಪೀಠವಿದೆ. ಈ ಪೀಠದಲ್ಲಿ ಅಷ್ಟದಳಾಕೃತಿಯ ಶ್ರೀ ಚಕ್ರವಿದ್ದು ಅದರ ಮೇಲೆ ಸಂಸ್ಕೃತದಲ್ಲಿ ಅಕ್ಷರ ಮಾಲೆಯನ್ನ ಕೆತ್ತಲಾಗಿದೆ. ಇನ್ನು ಪೀಠದ ಮೇಲ್ಭಾಗದಲ್ಲಿ ಒಂದು ನಯನ ಮನೋಹರ ಸ್ವರ್ಣ ಛತ್ರವಿದೆ.
ಈ ರತ್ನಖಚಿತ ಸಿಂಹಾಸನದ ಬಗ್ಗೆ ಸ್ವತಃ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ತಮ್ಮ ದೇವತಾ ನಾಮಕುಸುಮ ಮಂಜರಿ ಅನ್ನೋ ಸಂಸ್ಕೃತ ಗ್ರಂಥದಲ್ಲಿ ವಿವರವಾಗಿ ಬಣ್ಣಿಸಿದ್ದಾರೆ. ಸಿಂಹಾಸನದ ಪೂರ್ವಕ್ಕೆ ಆನೆ, ದಕ್ಷಿಣಕ್ಕೆ ಕುದುರೆ, ಪಶ್ಚಿಮಕ್ಕೆ ಯೋಧರು, ಉತ್ತರಕ್ಕೆ ರಥಗಳನ್ನು ರೂಪಿಸಿ ಚತುರಂಗ ಬಲ ಈ ಸಿಂಹಾಸನವನ್ನ ರಕ್ಷಿಸುತ್ತೆ ಅನ್ನೋ ಕಲ್ಪನೆಯನ್ನ ಸಾಕಾರಗೊಳಿಸಲಾಗಿದೆ. ಅದೇ ರೀತಿ ಮಹೇಶ್ವರನನ್ನ ಉತ್ತರಕ್ಕೆ, ಬ್ರಹ್ಮನನ್ನ ದಕ್ಷಿಣಕ್ಕೆ ಮತ್ತು ವಿಷ್ಣು ದೇವನನ್ನ ನಡುವೆ ಕಲಾತ್ಮಕವಾಗಿ ಕೆತ್ತಿ ಸೃಷ್ಟಿ ಸ್ಥಿತಿ ಲಯ ಕಲ್ಪಿಸಿದೆ. ಸಿಂಹಾಸನದ ನಾಲ್ಕು ಮೂಲೆಗಳನ್ನ ಸಿಂಹಗಳಿಂದ, ಹಂಸಗಳಿಂದ ಅಲಂಕರಿಸಿದ್ದು, ಪುರಾಣದ ಶಾರ್ದೂಲ ಅಶ್ವಗಳನ್ನ ಕೂಡ ಈ ಮೂಲೆಯಲ್ಲಿ ಕೆತ್ತಿ ಶೋಭೆ ಹೆಚ್ಚಿಸಲಾಗಿದೆ. ಸ್ವರ್ಣಛತ್ರದ ಸುತ್ತ ಇರುವ ಚಿನ್ನದ ಹೊರಸುತ್ತಿನ ಮೇಲೆ ಅಂದವಾದ ಸ್ಫುಟವಾದ ಪುಟ್ಟ ಪುಟ್ಟ ಅಕ್ಷರಗಳಲ್ಲಿ ಅನುಷ್ಟ್ಯಪ್ ಛಂದಸ್ಸಿನ ಇಪ್ಪತ್ತ ನಾಲ್ಕು ಶ್ಲೋಕಗಳನ್ನ ಸಂಸ್ಕೃತ ಭಾಷೆಯಲ್ಲಿ ಬಿಡಿಸಲಾಗಿದೆ. ಅದರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಆಳ್ವಿಕೆಯ ಜಯ, ಯಶಸ್ಸು, ಸಮೃದ್ಧಿ ಕೋರುವ ಮಾಹಿತಿ ಇದೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಯದುವಂಶದ ಇಪ್ಪತ್ತೈದನೇ ಮಹಾರಾಜ ಜಯ ಚಾಮರಾಜ ಒಡೆಯರ್ ಸಿಂಹಾಸನಾರೋಹಣ ಮಾಡಿದರು. ಈ ವೇಳೆ ಅವರು ರಜತ ಫಲಕಗಳ ಮೇಲೆ ಸಿಂಹಾಸನದ ಬಗ್ಗೆ ಕೆಲವು ಪಾರಂಪರಿಕ ಮತ್ತು ಐತಿಹಾಸಿಕ ವಿವರಗಳನ್ನು ಕೆತ್ತಿಸಿ ಆ ರಜತ ಫಲಕಗಳನ್ನು ಸಿಂಹಾಸನದ ಪೀಠದ ಬಳಿ ಶಾಶ್ವತವಾಗಿ ಅಳವಡಿಸಿದರು. ಜಯ ಚಾಮರಾಜ ಒಡೆಯರ್ ಬರೆಸಿದ ಆ ನಿರೂಪಣೆ ಕನ್ನಡದಲ್ಲಿರುವುದು ವಿಶೇಷ. ಇದು ಸ್ವರ್ಣಾಸನವಾಗಿದ್ದು ಪ್ರತಿ ವರ್ಷ ನವರಾತ್ರಿ ದಿನಗಳಲ್ಲಿ ಮಾತ್ರ ಈ ಸ್ವರ್ಣಾಸನ ಸಿಂಹಾಸನವಾಗುತ್ತೆ. ಪ್ರತಿ ಬಾರಿ ನವರಾತ್ರಿಗೂ ಮುನ್ನ ಸ್ವರ್ಣಾಸನಕ್ಕೆ ಸಿಂಹಾಸನವನ್ನ ಜೋಡಿಸಿ ಅಂಬಾ ವಿಲಾಸದಲ್ಲಿ ನವರಾತ್ರಿಯಂದು ಪ್ರದರ್ಶನಕ್ಕೆ ಇಡುವುದು ವಿಶೇಷ. ಸಿಂಹವನ್ನ ಜೋಡಿಸಿ ಹೋಮ ಹವನಗಳನ್ನ ಮಾಡಲಾಗತ್ತೆ. ಈ ಮೂಲಕ ಅದಕ್ಕೆ ದೈವಿ ಶಕ್ತಿ ಆವಾಹನೆ ಮಾಡಲಾಗತ್ತೆ. ಆಗ ಮಾತ್ರ ಸ್ವರ್ಣಾಸನ ಸಿಂಹಾಸನವಾಗತ್ತೆ. ಈ ಸಿಂಹಾಸನದ ಮೇಲೆ ಕುಳಿತು ಮೈಸೂರು ರಾಜರು ಖಾಸಗಿ ದರ್ಬಾರ್ ಮಾಡ್ತಾರೆ. ಬಳಿಕ ಅರಮನೆಯ ರಹಸ್ಯ ಕೋಣೆಯೊಂದರಲ್ಲಿ ಇಡಲಾಗತ್ತೆ. ಒಮ್ಮೆ ಇಟ್ಟ ಸಿಂಹಾಸನದ ಬಾಗಿಲು ತೆಗೆಯುವುದು ಮತ್ತೆ ಮುಂದಿನ ವರ್ಷದ ನವರಾತ್ರಿ ಉತ್ಸವಕ್ಕೆ. ಹೀಗೆ ಅಂದಿನಿಂದ ಇಂದಿನವರೆಗೂ ಮೈಸೂರು ಅರಸರ ಪಾರಂಪರಿಕ ಸಿಂಹಾಸನ ಕರ್ನಾಟಕದ ವೈಭವದ ಐತಿಹ್ಯವನ್ನ ತನ್ನೊಳಗೆ ಅಡಗಿಸಿಟ್ಟುಕೊಂಡಿದೆ. ಇವಿಷ್ಟು ಮೈಸೂರು ಸಿಂಹಾಸನದ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.